ಅವ್ರ ಮನೆಗೆ ಬೆಳಗ್ಗೆನೆ ಹೋದ್ರಂತೆ, ಅವ್ರ ಬೆಡ್ರೂಮಲ್ಲಿ ಮಲ್ಕೊಂಡಿದ್ರಂತೆ, ಅಲ್ಲೇ ಎಪ್ಸಿದ್ರಂತೆ, ಅಲ್ಲಿಂದನೇ ತಾಕೊಂಡು ಹೋಗ್ಬಿಡ್ತೀವಿ ಅನ್ನೋ ಟೈಮ್. ಏನು ಇಂಟರ್ನ್ಯಾಷನಲ್ ಟೆರರಿಸ್ಟಾ
ಸ್ವಲ್ಪ ಓವರ್ ಇದ್ದಾವೆ
ಕಾ ಓವರ್. ಆ Pushpa two ಸಿನಿಮಾಗಿಂತ ಅದೇನೋ ತ್ರೀ ಬರುತ್ತೆ ಅಂತಾರೆ. ತ್ರೀಗೆ ಮೊದಲು ಹೈದರಾಬಾದ್ ಪೊಲೀಸರು ತ್ರೀ ಮಾಡ್ದಂಗೆ ಇದೆ ನನಗಲ್ಲಿ. ಏನು ಅದನ್ನು ಟೆರರಿಸ್ಟ್ಗಳ ಕಾಮನ್ ಬಟ್ಟೆ ಚೇಂಜ್ ಮಾಡ್ಕೋತೀನಿ ಅಂತಂದರೆ ಆ ಹಂಗೆ ಬರ್ಬೇಕು. ಯಾವನ್ರಿ ಇವ್ರಿಗೆಲ್ಲ ಹೇಳ್ಕೊಟ್ಟವ್?
ಇಂಥದ್ದು ಯಾವುದು ನಿಯಮಗಳು ಇಲ್ವಲ್ಲ ಸರ್.
ಕಾಮನ್ ಸೆನ್ಸೇ ಇರಲ್ಲ, ವಿಚಿತ್ರವಾಗಿ ಆಡ್ತಾರೆ. I strongly believe ಇಲ್ಲ ಪೊಲಿಟಿಕಲ್ ವೆಂಡಾಟ, ಇಲ್ಲ ಓವರ್ ಆಕ್ಟಿವ್ ಆಫೀಸರು, ಇಲ್ಲ ಯಾರೋ ಚಿತ್ರನಟರುಗಳಿಗೆ ಭಾಳ ಕಚ್ಚಾ ಮೆಥಡಲ್ಲಿ ಬೆದರಿಕೆ ಏನಾಗತ್ತೆ ನೋಡಿ ನಮ್ಮ ವಿರುದ್ಧ ನಮ್ಮದು ವಿಚಾರಕ್ಕೆ ಬಂದರೆ ಅಂತ ಮೆಸೇಜ್ ಕಳಿಸ್ತಿದ್ದಾರೆ
ಹ್ಞೂ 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 ಓಕೆ
ಅಷ್ಟೇ ಚಿತ್ರರಂಗಕ್ಕೆ.
ಹಾಂ ಹಾಂ ಓಕೆ.
ಯಾರೋ ಯಾರು ಅಂತ ಗೊತ್ತಿಲ್ಲ ನನಗೆ. ಸರಿ, ಆಮೇಲೆ ಬಟ್ಟೆ ಬಿಡ್ಲಕ್ಕೆ ಬಿಡಲಿಲ್ಲ, ಬೆಡ್ರೂಮ್ಗೆ ನುಗ್ಗಿದ್ರು, ಕಾಫಿ ಕುಡಿತಾ ಇದ್ದೀನಿ, ನಾನೇನು ಬರಲ್ಲ ಅಂದಿದ್ದೀನಾ, ಬರ್ತೀನಿ ಇರ್ರಪ್ಪ ಅಂತಾನೆ. ಏಯ್ ಅವೆಲ್ಲ ಆಗಲ್ಲ, ಹಾಂ ಕಾಫಿ ಗಿಪಿ ಎಲ್ಲ ಕುಡಿಯೋಂಗಿಲ್ಲ ಅಂದ್ಬಿಟ್ಟು ಕರ್ಕೊಂಡು ಹೋದ್ರು ಪೊಲೀಸ್ನವ್ರು ಠಾಣೆಗೆ. ಅಲ್ರಪ್ಪ, ನಟನಾದ ಮಾತ್ರಕ್ಕೆ ಸಾಮಾನ್ಯ ಪೌರನಿಗೆ ಅನ್ವಯವಾಗುವ ರಿಯಾಯಿತಿನ ಆತನಿಗೆ ನಿರಾಕರಿಸ್ತೀರಾ, ಹೆಂಗೆ ನಿರಾಕರಿಸ್ತೀರಿ ಅಂತ ಕೇಳಿದ್ರು. That brilliant point ಅದು. ನಟ ಆಮೇಲೆ
ಹ್ಞೂ ಫಸ್ಟ್ ಅವನು
ಅವನೊಬ್ಬ ಮೊದಲು ಪ್ರಜೆ.
ಹೌದು,
ಈಗ ಪ್ರಜೆ ಫೇಮಸ್ ಆಗಿದ್ದಾನೆ ಅನ್ನೋ ಕಾರಣಕ್ಕೆ ಅವನು ಇಲ್ಲೋಗ್ಬೇಡ ಅಲ್ಲೋಗ್ಬೇಡ ಅನ್ನೋದಾದರೆ ಹೆಂಗದು ಅಂತ ಪ್ರಶ್ನೆ ಅಲ್ಲಿ ಬಂದಿರೋದು.
ಎಸ್,
ಈಗ ನಾಳೆ ಅವರು ಅನು ಅನೌನ್ಸ್ ಮಾಡ್ಬಿಡ್ಬೇಕು allu arjun, ಡೈಲಿ ನಾನು ಎರಡೆರಡು ಶೋ ಫಿಲಮ್ ನೋಡ್ತೀನಿ ಅಂತ. ಏನು ಮಾಡ್ತೀರಿ ಪೊಲೀಸ್ನವರು? ಏನು ಮಾಡ್ತೀರಿ?
ಭದ್ರತೆ ಕೊ
ಮಣ್ಣು ತಿಂತೀರಾ? ಏನು ಮಾಡ್ತೀರಿ?
ಭದ್ರತೆ ಕೊಡಲೇಬೇಕು.
ಕೊಡಲೇಬೇಕು. ನಾನು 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 ಭದ್ರತೆ ನಾವು ಕೊಡಲ್ಲ, ಬೇಡ ಬೇಡಪ್ಪ, ನಾನು ಪಡ ನಾನು ನಾನೊಬ್ಬ ಪ್ರಜೆ ಥರ ಹೋಯ್ತಾ ಇದ್ದೀನಪ್ಪ. ಈಗ ನಾನು ಹೋದರೆ ಫಿಲಮ್ಗೆ ಪೊಲೀಸ್ನವ್ರು ಫೋನ್ ಮಾಡಿ ಹೋಗ್ತೀನಾ? ಸರ್ ನಾನು ಫಿಲಮ್ಗೆ ಹೋಗ್ತಾ ಇದ್ದೀನಿ, ಎಲ್ಲ ರೆಡಿ ಮಾಡ್ಕೊಳ್ಳಿ ಅಂತ ಹೇಳ್ತೀನಾ?
ಇಲ್ಲ,
ಅದು ಯಾರು ಪೊಲೀಸ್ನವರು, what orders they take. ನೊಣ ತಿಂದು ವ್ರತ ಕೆಡಿಸ್ಕೊಳ್ಳೋದು ಅಂತಂದರೆ ರೇವಂತ್ ರೆಡ್ಡಿ ಸರ್ಕಾರಕ್ಕೆ ಇದೇ ಇರಬೇಕು ಮೋಸ್ಟ್ಲಿ.
ಇದಿರ್ಲಾರ್ದು ಇರುವೆ ಬಿಟ್ಕೊಳ್ಳೋ ಕೆಲಸ ಕ್ಯಾವ್.
ಹಾಂ, ಅಷ್ಟೇ ಇದು. ಅಧಿಕಾರ ಸಾಮ್ರಾಜ್ಯದಲ್ಲಿ ಆಡಳಿತವನ್ನು ನಡೆಸುವಂತಹ ಎಲ್ಲ ಅಧಿಕಾರಸ್ಥರಿಗೂ ಒಂದು ಧಿಮಾಕು ಎಂಬುದು ಬುಡದಲ್ಲೇ ಹುಟ್ಟಿರುತ್ತೆ. ಅವ್ರಿಗೇನೂ ಕಾಣಲ್ಲ, ನನಗೂ ಇದಕ್ಕೂ ಸಂಬಂಧ ಇಲ್ಲ, ನನಗದು ಗೊತ್ತಿಲ್ಲ, ಕಾನೂನು ಕೆಲಸ ಮಾಡುತ್ತೆ ಅಂತಾನೆ. ಕಿತ್ತು ಬಿಸಾಕ್ತಾರೆ ಜನ ಒಂದಿನ ಫುಟ್ಪಾತ್ಗೆ. ಆಗ ಮೂಸ್ ನೋಡೋಕ್ಕೂ ಒಬ್ಬ ಇರಲ್ಲ.
ಅಷ್ಟೆ. ಈ ಎಂ ಟಿ ವಿ ಸಿಟಿ ಯುಗದಲ್ಲಿ ಖುಷಿಯಾಗಿರ್ಬೇಕು.